ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಗುರುವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಈ ಪ್ರೋಮೋನ ಒಂದ್ಸರಿ ನೀವು ಕೇಳಿಸ್ಕೊಂಬಿಡಿ. ಅಲ್ಲ, ನನಗೆ ಈ ಪ್ರೋಮೋ ನೋಡಿದ ತಕ್ಷಣ ನಿಜವಾಗ್ಲೂ ಸಿಟ್ಟು ಬಂತು, ಒಂದ್ ಕಡೆ ನಗುನು ಬಂತು. ಈ ಮನೆಯಲ್ಲಿ ಸೇಫ್ ಕೈ ಮಾಡ್ತಿರೋರು ಯಾರು, ಬಕೆಟ್ ಹಿಡಿತಿರೋರು ಯಾರು, ಆಯ್ತಾ? ಈ ಮನೆಯಲ್ಲಿ ಆಯ್ತಾ ಹಂಗೇನೆ ಫ್ಲೋ ಅಲ್ಲಿ ನಾಮಿನೇಷನ್ನಿಗೆ ಬರ್ದಂಗೆ ಮುಂದಕ್ಕೆ ಹೋಗ್ತಿರೋರು ಯಾರು ನಿಮ್ಗೆಲ್ಲರಿಗೂ ಗೊತ್ತಿದೆ. ಬಟ್ ಈ ಪ್ರೋಮೋ ನೋಡಿದಾಗ ನನಗೆ ನಿಜವಾಗ್ಲೂ ನಗು ಬಂತು, ಯಾರು ಏನ್ ಮಾತನಾಡ್ತಿದ್ದಾರೆ ನೋಡಿ ಅಂತ ಅನ್ನಿಸ್ತು. ಯಾಕೆಂತಂದ್ರೆ ನಿಜವಾಗ್ಲೂ ಕೂಡ ಆಯ್ತಾ ಕಾವ್ಯ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದಾಳೆ ಅನ್ನೋದು ಓಪನ್ ಆಗಿ ಕಾಣ್ತಾ ಇದೆ. ರಕ್ಷಿತನ್ಗೆ ಆಯ್ತಾ ನಿಜವಾಗ್ಲೂ ಕೂಡ ಈ ಬಿಗ್ ಬಾಸ್ ಮನೆಯಲ್ಲಿ ಯಾರ ಸಪೋರ್ಟು ಇಲ್ಲ, ಅವಳು ಸಿಂಗಲ್ ಆಗಿ ಮಾಡ್ತಾ ಇದ್ದಾಳೆ. ಮತ್ತೆ ಯಾರಿಗೂ ಕೂಡ ಅವಳು ಸಲಾಮ್ ಹೊಡಿತಾ ಇಲ್ಲ. ಏನ್ ವಿಷಯ ಹೇಳ್ಬೇಕು ಅಂದ್ರೂ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾಳೆ. ಬಟ್ ಅಂತಹ ರಕ್ಷಿತನ್ ಬಗ್ಗೆ ಹೊಟ್ಟೆ ಉರಿ ಇಟ್ಕೊಂಡಿರುವಂತಹ ಕಾವ್ಯ ಪ್ರತಿದಿನ ರಕ್ಷಿತನ್ ಬಗ್ಗೆ ಮಾತನಾಡೋದ್ ಬಿಟ್ರೆ ಬೇರೆ ಕೆಲಸನೇ ಇಲ್ಲ ಕಾವ್ಯನ್ಗೆ. ಅದು ಸ್ಪಂದನಿಗಂತೂ ನಾಮಿನೇಷನ್ ಬರ್ಲಿ, ಕಳಪೆ ಬರ್ಲಿ, ಏನೇ ಬರ್ಲಿ ಆಯ್ತಾ, ಸ್ಪಂದನಿಗೆ ರಕ್ಷಿತನ್ ಬಿಟ್ಟು ಬೇರೆ ಯಾರೂ ಇಲ್ಲ. ಈ ಪ್ರೋಮೋ ಕಲರ್ಸ್ ಕನ್ನಡ ವಾಹಿನಿಯವರು ರಿಲೀಸ್ ಮಾಡಿದ್ದಾರೆ. ಈ ಪ್ರೋಮೋ ನೀವು ಒಂದ್ಸರಿ ಕೇಳಿಸ್ಕೊಳ್ಳಿ, ಸರಿನಾ? ಆಮೇಲೆ ನಿಮಗೆ ಈ ಪ್ರೋಮೋದ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಆಯ್ತಾ?
ಇದು ನೀವು ಸುಮ್ಮನೆ ತಿಂತ.
ಯಾಕೆಂತಂದ್ರೆ ಈ ಪ್ರೋಮೋ ನೋಡಿದ ತಕ್ಷಣನೇ ನನಗನ್ಸಿದ್ದೇನು ಗೊತ್ತಾ,
ನಿಮ್ ಪ್ರಕಾರ ಈ ಮನೆ ವಿಲನ್ ಯಾರು? ಗಿಲ್ಲಿ ನಟ. ರಕ್ಷಿತಾ. ರಕ್ಷಿತಾ ಒಂದೊಂದು ವ್ಯಕ್ತಿಗೆ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ ಇವಳು. ಪರ್ಸನಾಲಿಟಿ ಏನಿದೆ, ಭಾಷೆ ಏನಿದೆ, it is her strategy. Cunning behaviour ಅಂತ ಅನ್ಸ್ತು.
ನೀವ್ ಆಕ್ಚುಲಿ ಕನ್ನಿಂಗ್, ನೀವ್ ಆಕ್ಚುಲಿ ರಿಯಲ್ ಕಾವ್ಯನೇ ಅಲ್ಲ.
ಅಲ್ಲ ಅಂದ್ರೆ ಒಂದ್ ನಿಮಿಷ ಅಗ್ರಿ, ಯಾಕಂದ್ರೆ ನಿಮ್ ತರ ಓವರ್ ಡ್ರಾಮ್ಯಾಟಿಕ್ ನಾನಿಲ್ಲ.
ಹೇಳ್ತಾ ಇದ್ದೀನಿ, ನೀವು ಕಾಂಪಿಟೇಟರ್ ಅಲ್ಲ. ಹಾ ಹಾ ಹಾ
ವಾದ ಮಾಡ್ಬೇಕು ಅಂತಂದ್ರೆ ಅರ್ಧಕ್ಕೆ ಸ್ಟಾಪ್ ಮಾಡಿ ಹೋಗಲ್ಲ.
ನಾನಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಕೇಳಿಸ್ಕೊಂಡ್ರಿ ಅಲ್ವಾ? ಕಾವ್ಯ ಹೇಳ್ತಿದ್ದಾರೆ ಆಯ್ತಾ, ರಕ್ಷಿತಾ ಕನ್ನಿಂಗ್ ಅಂತ. ರಕ್ಷಿತಾ ಕನ್ನಿಂಗ್ ಮಾಡ್ತಾ ಇದ್ದಾಳೆ. ಒಂದೊಂದು ವ್ಯಕ್ತಿಗೂ ಕೂಡ ಅವಳು ಆಯ್ತಾ ಬದಲಾಯಿಸ್ತಾಳೆ, ಅಂದ್ರೆ ಆ ಒಂದೊಂದು ವ್ಯಕ್ತಿಗೂ ಹೇಗೆ ಅವ್ರ ಜೊತೆ ನಡ್ಕೋಬೇಕು ಅನ್ನೋದನ್ನ ಬದಲಾಯಿಸ್ತಾಳೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನನಗೆ ಇಲ್ಲಿ ಕನ್ನಿಂಗ್ ಗೇಮ್ ಅಂದ ತಕ್ಷಣನೇ ರಕ್ಷಿತಾ ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ, ಕನ್ನಿಂಗ್ ನಾನಲ್ಲ ನೀನು, ಆಯ್ತಾ, ಕಾವ್ಯ ನಿಜವಾದ ಕನ್ನಿಂಗ್ ಅನ್ನೋದನ್ನ ರಕ್ಷಿತಾ ಹೇಳ್ತಾ ಇದ್ದಾಳೆ. ಅದಲ್ದೇನೆ ನನಗೆ ಅರ್ಥ ಆಗ್ತಾ ಇಲ್ಲ ಈ ಪ್ರೋಮೋ ನೋಡಿದಾಗ ಆಯ್ತಾ, ಕಾವ್ಯ ರಕ್ಷಿತನ್ಗೆ ಕನ್ನಿಂಗ್ ಅನ್ನೋ ಮುಂಚೆ ಕಾವ್ಯ ಎಷ್ಟು ಕನ್ನಿಂಗ್ ಅನ್ನೋದು ಗೊತ್ತಾಗ್ತಾ ಇದೆ. ಕಾವ್ಯನ್ಗೆ ರಕ್ಷಿತನ್ ಕಂಡ್ರೆ ಹೊಟ್ಟೆ ಕಿಚ್ಚು, ಜಲಸ್ಸು, ಆಯ್ತಾ, ಅದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂದ್ರೆ ಕಾವ್ಯನ್ಗೆ ಯಾವಾಗ ಇವಾಗ ಗಿಲ್ಲಿ ನಟ ಮತ್ತು ರಕ್ಷಿತಾ ಈ 2 ಡೇಸ್ ಇಂದ ಒಟ್ಟಿಗೆ ಇದ್ದಾರೆ, ಕಾಮಿಡಿ ಮಾಡ್ತಾರೆ, ಫನ್ ಮಾಡ್ತಾರೆ, ಮಾತನಾಡ್ತಾರೆ, ಅದು ಯಾವುದನ್ನು ಕೂಡ ಕಾವ್ಯನ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅಲ್ಲ, ಇಲ್ಲಿ ಏನ್ ಗೊತ್ತಾ, ಯಾರು ಓವರ್ ಆಗಿ ಡ್ರಾಮಾ ಮಾಡ್ತಾ ಇದ್ದಾರೆ, ಇಲ್ಲಿ ಯಾರು ಓವರ್ ಆಗಿ ಡ್ರಾಮಾ ಮಾಡ್ತಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತದೆ. ಕಾವ್ಯ ಏನೋ ಗಿಲ್ಲಿನ ನಿಜವಾಗ್ಲೂ ಕೂಡ ಏನ್ ಗೊತ್ತಾ, ಲವ್ ಮಾಡ್ತಾ ಇದ್ಲೇನೋ ಗಿಲ್ಲಿ ನಿನ್ನೆ, ಆಯ್ತಾ, ಏನೋ ಇದ್ ಮಾಡಿದ್ನೇನೋ ಆ ರೀತಿ, ಆಯ್ತಾ.
ಎಲ್ಲರೂ ನೀವು ನೋಡಿದೀರ ನಿನ್ನೆ ಎಪಿಸೋಡಲ್ಲಿ ಆಯ್ತಾ, ಕಾವ್ಯ ಎಷ್ಟು ಡ್ರಾಮಾ ಮಾಡಿದ್ಲು. ನಿಜವಾಗ್ಲೂ ಗಿಲ್ಲಿ ಮೇಲೆ ಆಯ್ತಾ ಲವ್ ಇದೆಯೇನೋ, ಫ್ರೆಂಡ್ಶಿಪ್ ಇದೆಯೇನೋ, ಅಯ್ಯೋ ಗಿಲ್ಲಿ ಆ ಥರ ಅಂದಿದ್ದು ಕಾವ್ಯನಿಗೆ ತಡ್ಕೊಳಕ್ಕಾಗ್ಲಿಲ್ವೇನೋ ಅಂತೇಳಿ ಏನೆಲ್ಲ ಡ್ರಾಮಾ ಮಾಡಿದ್ಲು, ಅದನ್ನೆಲ್ಲ ನಾವು ಕಣ್ಣಲ್ಲಿ ನೋಡಿದೀವಿ ಆಯ್ತಾ. ಕಣ್ಣಲ್ಲಿ ನೋಡಿ ನಾವು ಆಯ್ತಾ, ಹೌದು ಕಾವ್ಯ ನಿನ್ನೆ ಮಾಡಿದ್ದು ಪೂರ್ತಿ ಡ್ರಾಮಾ, ಹತ್ತಿದ್ದು ಅದು ಇದು ಏನೇನೆಲ್ಲ ಆಯ್ತಾ ಗಿಲ್ಲಿ ಮೇಲೆ ಹೇಳಿದ್ದು ಅದೆಲ್ಲವೂ ಕೂಡ ಡ್ರಾಮಾ, ಅದು ಓಪನ್ ಆಗಿ ಗೊತ್ತಾಗ್ತದೆ. ಇಲ್ಲಿ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಕನ್ನಿಂಗ್ ಗೇಮ್ ಆಡ್ತಿರೋದು ಕಾವ್ಯ ಅನ್ನೋದು ನಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಸ್ಪಂದನ ಕಾವ್ಯವಷ್ಟು ಕನ್ನಿಂಗ್ ಗೇಮ್ ಯಾರೂ ಮಾಡಕ್ ಸಾಧ್ಯ ಇಲ್ಲ, ಕನ್ನಿಂಗ್ ಗೇಮ್ ಮಾಡಕ್ ಯಾರ ಕೈಲೂ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ರಕ್ಷಿತನ್ಗೆ ಕನ್ನಿಂಗ್ ಗೇಮ್ ಅಂತಿರುವ ಕಾವ್ಯನ್ಗೆ ನಾನು ಒಂದೇ ಹೇಳಕ್ ಇಷ್ಟಪಡ್ತಾ ಇರೋದು, ವ್ಯಕ್ತಿಗೆ ತಕ್ಕಂತೆ ಬದಲಾಗ್ತಾಳೆ ರಕ್ಷಿತಾ ಅಂತಂದ್ರೆ ಅವಳು ಯಾರಿಗೆ ತಕ್ಕಂತೆ ಬದಲಾಗಿದ್ದಾಳೆ, ಯಾರಿಗೆ ತಕ್ಕಂತೆ ಬದಲಾಗಿದ್ದಾಳೆ? ಅವಳು ಮೊದ್ಲಿಂದ ಹೇಗಿದ್ದಾಳೆ ಹಾಗೇ ಇದ್ದಾಳೆ. ನೀನೇ ವ್ಯಕ್ತಿಗೆ ತಕ್ಕಂತೆ ಬದಲಾಗ್ತಾ ಇದೀಯ ಕಾವ್ಯ. ನೀನು ಗಿಲ್ಲಿ ನಟನ ಜೊತೆ ಇದ್ದಾಗ ಒಂದು 50 ದಿನ ಬೇರೆ ಥರ ಇದ್ದೆ, ಈಗ ಬೇರೆ ಥರ ಆಗಿದೆಯಾ ಆಯ್ತಾ. ನಿಜವಾಗ್ಲೂ ಕಾವ್ಯ ಎಷ್ಟು ಡ್ರಾಮಾ ಮಾಡ್ತಾಳೆ, ಎಷ್ಟು ಕನ್ನಿಂಗು, ಮತ್ತೆ ಒಳಗಡೆ ಎಷ್ಟು ನಂಜಿದೆ ಆಯ್ತಾ. ರಕ್ಷಿತನ್ ಕಂಡ್ರೆ ಕಾವ್ಯಂಗೆ ಎಷ್ಟು ಹೊಟ್ಟೆ ಉರಿ ಇದೆ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಈ ಪ್ರೋಮೋ ನೋಡಿದಂತಹ ಎಲ್ಲರಿಗೂ ನಾನು ಹೇಳೋದಿಷ್ಟೇನೆ ಆಯ್ತಾ, ರಕ್ಷಿತಾ 100 ಪಟ್ಟಲ್ಲ 1000 ಪಟ್ಟ ಮೇಲೂ ಕಾವ್ಯಗಿಂತ ಆಯ್ತಾ. ಕಾವ್ಯನಿಗಿಂತ ಆಯ್ತಾ ರಕ್ಷಿತಾ ಎಷ್ಟೋ ಮೇಲಿದ್ದಾಳೆ. ಗೇಮ್ ಅಂತ ಬಂದ್ರೆ 100% ಆಡ್ತಾ ಇದ್ದಾಳೆ, ಎಲ್ಲೂ ಸೇಫ್ ಗೇಮ್ ಆಡ್ತಾ ಇಲ್ಲ, ಒಂಟಿಯಾಗಿ ಸಿಂಗಲ್ ಆಗಿ ಗೇಮ್ ಆಡ್ತಾ ಇದ್ದಾಳೆ. ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿದ್ ನನಗೆ ರಕ್ಷಿತಾ ಅಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದಾಳೆ, ಕಾವ್ಯ your cunning ಆಯ್ತಾ, ನೀನ್ ಕನ್ನಿಂಗು ಆಯ್ತಾ, ನೀನ್ ಕಾವ್ಯನೇ ಅಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾಳೆ. ನೀನ್ ನಿಜವಾದ ಕಾವ್ಯನೇ ಅಲ್ಲ, ನೀನು ನೀನು ನೀನ್ ಏನೆಲ್ಲ ಮಾಡ್ತಾ ಇದೀಯ ನೀನು ಆಯ್ತಾ, ಇದೆಲ್ಲ ನಾಟಕ ಡ್ರಾಮಾ ಅನ್ನೋದನ್ನ ಕಾವ್ಯನೇ ಆಯ್ತಾ, ಕಾವ್ಯನ ಮುಂದೆನೆ ಆಯ್ತಾ ರಕ್ಷಿತಾ ಹೇಳ್ತಾ ಇದ್ದಾಳೆ. ಕಾವ್ಯನ ತರ ಹಿಂದೆ ಮುಂದೆ ಮಾತನಾಡಲ್ಲ ರಕ್ಷಿತಾ, ಡೈರೆಕ್ಟ್ ಆಗಿ ಕಾವ್ಯಗೆ ಹೇಳ್ತಾ ಇದ್ದಾಳೆ, ನೀನ್ ಕನ್ನಿಂಗು, ನೀನ್ ಕಾವ್ಯನೇ ಅಲ್ಲ ಅನ್ನೋದನ್ನ ಡೈರೆಕ್ಟ್ ಆಗಿ ರಕ್ಷಿತಾ ಕಾವ್ಯನ್ಗೆ ಹೇಳ್ತಾ ಇದ್ದಾಳೆ. ಈ ಪ್ರೋಮೋ ನಿಜವಾಗ್ಲೂ ಕೂಡ ಕಾವ್ಯನ ಬಣ್ಣ ಏನು ಅನ್ನೋದು ಬಯಲು ಮಾಡಿದೆ. ಕಾವ್ಯನ್ಗೆ ರಕ್ಷಿತನ್ ಕಂಡ್ರೆ ಆಯ್ತಾ ಎಷ್ಟು ಹೊಟ್ಟೆ ಕಿಚ್ಚಿದೆ ಅನ್ನೋದನ್ನು ಬಯಲು ಮಾಡಿದೆ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.